ಅಲ್ಲ ಕಣಿದ್ ಯಾಕೆ ನಿಂಗೆ ಅವತಾರ ಆಡ್ತಾ ಕೂತಿದ್ದಿ? ಯಾರು ನಿನ್ಗೆ ಅನ್ಬಾರ್ದು ಮಾತಂದಿದಾರು? ಯಾಕೆ ಹಿಂಗೆ ಆಡ್ತಾ ಕೂತಿದ್ದಿ ಮನೆಗೂ ಬರ್ದಂಗೆ? ಚಂದ ಹಿಂಗೆ ಆಡ್ತೀಯಲ್ಲ ನೀನು. ಅಯ್ಯ, ಅದೇನು ಬುದ್ಧಿ ಕಲ್ತಿದ್ಯಾ ಕಾಣಕಂತ ಹೋಗು. ಅಯ್ಯ, ಅದೇನು ಮನ್ಸು ಕುಲ್ಬ ಕಾಣಕನ ನೀನು. ಅಯ್ಯೋ ಇರ್ಲಿ ಹೋಗಕ್ಕ, ಅವ್ರೇ ಅವ್ರ ಮನೇಲಿ ಅವ್ರು ಇರ್ಲಿ ಹೋಗು. ನಾನು ಕಟ್ಟಿದ್ನ, ನಾನು ಬಿಟ್ಟಿದ್ನ, ನಾನು ಯಾಕಿರನೆ ಅವ್ರ ಮನೇಲಿ? ಹೋಗು, ಬೇಡ ಕತೆ. ಏನೋ ಇರಗಂಟು ವನವಾಸ ಸತ್ಬೇಕು. ನಮ್ಮ ಅತ್ತೆ ನಮ್ಮ ಮಾವಂಗ್ ನಾನು ಮಾಡಿತಿಲ್ವಲ್ಲ ಪಾಪ, ಅವ್ರು ಯಾಕೆ ನಂಗೆ ಮಾಡಾರು, ಯಾಕೆ ನಾನು ಮಾಡಾರು ಹೇಳು? ಬೇಡ ಹೋಗು, ಅವ್ರು ನಂಗೆ ಮಾಡೋದೇ ಬೇಡ. ಇರಗಂಟಿದ್ದು ಹೆಂಗೋ ಸಾಯ್ತೀನಿ, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೋಬೇಕು? ಯಾರಂಗ ಅನ್ನಕ್ ಬಂದಿದ್ರು ನಿನಗೆ ಮಾಡಿಲ್ಲ ನೀನು, ಮುಟ್ಟಿಲ್ಲ ಅಂತ ಹೇಳಕ್ ಬಂದಿದ್ರೆ ಮಾಡಿಕ್ಕಿಲ್ಲ ನೀನು, ಮತ್ತೆ ಮಂಗ್ ಮಾಡಿಲ್ಲ, ನಾವು ನಿನ್ಗೆ ಮಾಡಕ್ಕಿಲ್ಲ ಅಂತ ಸರಿಯಾಗಿ ಆಡ್ತೀನಿ ನೀನು. ಈಗೇನು ಅಂತ ಸುಮ್ಕಿರಿ, ಏನಿದೆ ಚೆನ್ನಾಗಿ ಇವ್ನಿ ನಾನು. ಅಲ್ಲ ಕಣೆ, ವನವಾಸ ಸತ್ಬೇಕು ಒಬ್ಳೆ ಅನ್ನೋದು ಏನಿದೆ ನಿನಗೆ? ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಇರತ್ತಾವು, ಹಿಂಗೆ ಆಡ್ತಿಲ್ಲ ನೀನು, ಅದೇನು ಬುದ್ಧಿ ಇಲ್ವ ನಿನಗೆ? ಒಳ್ಳೆ ತೊಡಗಲಿ ಹೆಂಗೆ ಆಡ್ಕೊಂಡು ನೀನು ಎಲ್ಲಾರಿಯ ಅಚ್ಚುಕಟ್ಟಾಗಿ ಎಲ್ಲಾರು ಕೊಟ್ಟು ನಗ್ನಗಿತ ಇರ್ದಾನೆ ಬಿಟ್ಟು ಒಳ್ಳೆ ಸಣ್ಣ ಪುಟ್ಟಕ್ಕೆಲ್ಲ ದೊಡ್ಡದು ಮಾಡ್ಕೊಂಡು ಯಾರ್ತಿ ಕಾಲ್ಸ್ಕೊಂಡದು? ಯಾರನ್ನೇ ಯಾರನ್ನೇ ತೊಂದರೆ ಆಗೋದು ನಿನ್ಗೆ ಕಣೆ ತೊಂದರೆ ಆಗೋದು, ಅವ್ರಿಗೇನೆ ತೊಂದರೆ ಆಗೋದು? ಹಾ, ಸಾಯಕಾಲದಲ್ಲಿ ಯಾರನ್ನು ಒಳ್ಳೇದು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಆಗ್ಲಿಂದೇನೋ ಆಯ್ತು. ಈಗ್ಲಾರೆ ನಾನು ಅಚ್ಚುಕಟ್ಟಾಗಿ ಎಲ್ಲಾರು ಕೊಟ್ಟು ನಗ್ನಗಿತ ಇರೋದಂದ್ರೆ ಬಿಟ್ಟು ಸಣ್ಣ ಪುಟ್ಟದಕ್ಕೆಲ್ಲ ನಿಂತಿದ್ಯಲ್ಲ ನೀನು, ನಿನ್ ಬುದ್ಧಿ ಇಲ್ಲ ನಿನಗೆ? ನೆನ್ಸ್ಕೋ ಎಲ್ಲನೂ, ಹಳೆದರನೂ ನೆನ್ಸ್ಕೊಳತ್ ಕಲಿ ನೀನು. ನಿನ್ನ ಮಗಳು ನಿನ್ನ ಮಗಳು ಅನ್ಕೊಂಡು ಈಗಲೂ ನಿನ್ನ ಮಗಳ ಕಡೆ ಕೇಳ್ಕೊಂಡು ಜಗಳ ತೆಗ್ದಿದ್ಯಲ್ಲ, ನನ್ನ ಮಗಳು ಒರ್ತೋಡು ಕರೀನಿಲ್ಲ ಅನ್ಬಿಟ್ಟು ನಿನ್ನ ಮಗಳು ಕರ್ಕೊಂಡೋಗಿ ರುದ್ರಾಶ್ರಮಕ್ಕೆ ಸೇರ್ಸಿದ್ ಮರ್ತ್ಬಿಟ್ಟ ನೀನು. ಮರ್ತ್ಬಿಟ್ನೆ, ಅವೆಲ್ಲ ಮರ್ತೋಗಿದಾವ. ಅಯ್ಯೋ, ಯಾವ ಕಟ್ಕೊಂಡು ಏನು ಹಾಕಕ ಅದೇನೋ ಅಂತಿದ್ರಂತೆ ಹಂಗೆ. ಅವಳೇನು ಸಾಮಾನ್ಯದೊಳಲ್ಲಕ್ಕ, ನಾನು ಅವಳು ನಾನು ಇಷ್ಟ ಮಾಡ್ಕೊಂಡಿವ್ನಿ. ಅವಳೇನಂತಾಳು ಗೊತ್ತಾ? ನಾನು ಏನಾದ್ರು ಫೋನ್ ಮಾಡಿದೆ, ತಾಡು ಒಂದು 4 ದಿವಸ ಕಾಲ ಕಳ್ಕೊಂಡ್ ಬರೋದೇ ಎಲ್ಲಾರೇ ಒಂಥರ ಬೇಜಾರಾಯ್ತಿತ್ತಲ್ಲ ಅಂದ್ಬಿಟ್ಟು ಬತ್ತೀನಿ ಕಣ್ ಮಗ ಅಂತ ಫೋನ್ ಮಾಡಿದ್ರೆ ನಾವು ಇರಕ್ಕಿಲ್ಲ, ಎಲ್ಲ ಹೋಯ್ತೀವಿ ಬರ್ಬೇಡ ಅಂತಾಳಲ್ಲಕ್ಕ. ಬಾಯ್ ಬುಟ್ಟೆ ಬರ್ಬೇಡ ಅಂದ್ಲು ಕರಕ, ಬಾಯ್ ಬುಟ್ಟೆಯ ಇಲ್ಲ ನಮ್ಮ ಏನು ಅನ್ಕೊಂಡಳು ಎಂತೋ ಅಂತ ಯತ್ನೆ ಮಾಡಿಲ್ಲ ಅವಳು. ಅವ್ವ ಬರ್ಬೇಡ ನೀನು, ಅವ್ನು ಜಗಳ ಹಾಕೊಂಡು ಮಗಳು ಮನೆಗೆ ಹೋಗಾರ ಅನ್ಕೋತಾರೆ, ನಾವು ಇರೋಕ್ಕೂ ಇಲ್ಲ ಊರಲ್ಲಿ, ಬರ್ಬೇಡ ಅಂತ ಅಂದ್ಲಲ್ಲ. ಗತ್ಕೆಟ್ಟೋಗಿದ್ದಾನ ಗತ್ಕೆಟ್ಟೋಗಿದ್ದಾನಕ್ಕ ನಾನು. ಅಲ್ಲ, ಈ ಮಕ್ಕಳನ್ನ ನಾವು ಯಾಕಕ್ಕ ಎತ್ತಿ ಒತ್ತಿ ಸಾಕ ಸಲ್ವದು? ಕಷ್ಟ ಸುಖ ಖಾಲಿ ನಮ್ಮ ಮಕ್ಕಳು ನಮ್ಗೆ ಆಯ್ತಾರೆ ಅಂತ ಅಲ್ವಕ್ಕ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದಾರಕ್ಕ ಇವನು ಸುಬ್ಬ. ತಿರುಗಿ ನೋಡೇ ಇಲ್ಲ, ಅವಳು ನೋಡಿದ್ರೆ ಹಂಗಂತ ಬಾಯ್ ಬುಟ್ಟೆ ಹೇಳೋದು ಬರ್ಬೇಡ ಅಂತ. ಅಯ್ಯ ಹೋಗಕ್ಕ, ಅದೇನೋ ಅಂತಿದ್ರಂತೆ ಹಂಗೆ ಹೋದ್ರೆ ಸಿಪ್ಪೆ ಇದ್ರ ಅಡಕೆ ತಲೆಗೆಡ್ಸ್ಕೊಳಕಿಲ್ಲ ನಾನು. ಇನ್ನೇನು ನೀನು ಯಾವ ಮಕ್ಕಳು ಸಣ್ಣ ಓದ್ತವ, ಸಣ್ಣ ಮಕ್ಳು ಓದ್ತವಕ್ಕ ನನಗೆ ಬಿಟ್ಟು ಹೋದ್ಲ ನಮ್ಮ ಅವ್ವ ಆತ ಬಾಯ್ ಬಿಡ್ಕೊಂಡು ಅವ ಕುತ್ಕೊಂಡು. ಬೇಡ ಹೋಗು, ಯಾರ್ಗಾರ ಜನ್ಮ ಇರೋದಕ್ಕೆ ಹೋದ್ರು ವಾಸಿಕತೆ, ತಲೆ ಕೆಡ್ಸ್ಕೋಬೇಕು. ಇರಾಗಟ್ ಮಾಡ್ಕೊ ಉಣ್ಕತೀನಿ ಸತ್ತ ಕಾಲಕ್ಕೆ ಯಾರು ಎಳ್ದಾಕ್ತಾರೆ, ಯಾರು ಇಲ್ಲ ಊರೊಳಗೆ, ಊರೊಳಗೆ ಯಾರು ಇಲ್ವಕ್ಕ, ಯಾರು ಎಳ್ದಾಕ್ತಾರೆ ಹೋಗು. ನಾನು ನೋಡಿ ನೋಡಿ ಸಾಕಾಗದೆ ಕತೆ. ನೀನು ಭಾಳ ನೋಡಿ ಸಾಕಾಗಿದೆ ಕಂದ್ ಬಿಡು, ಬರೀ ನಿಂದಿದೆ ಆಗೋಯ್ತು ಕತೆ ಉದ್ದಿನ ಉದ್ದಕ್ಕುವೆ. ನಾನು ಊರಿಗೆ ಹೋಯ್ತೀನಿ ಕಣ್ ಹೋಗು. ಯಾಕೆ ಏನಾರು ಅಂತಿದ್ರ? ಏನಾರು ಅಂದ್ರಕ್ಕ? ಯಾಕೋದಿ ನೀನು ಊರಿಗೆ? ಏನಾರು ಅಪ್ತಿರ್ ಮನೆ ಹೊತ್ಕೊಂಡಿದ್ದಾರ, ಸುಮ್ ಕುತ್ಕೊಂಡು ನೀನು. ಎಂತ ಎಲ್ಗೋದಿ ನೀನು? ಹೋಗ್ಬೇಡ ನೀನು. ಯಾರು ಏನಾರು ಅಂದ್ರೆ ಹೇಳಿಗ? ಯಾರು ಏನಾರ ಅನ್ನಕ್ ಬಂದ್ರೆ ಯಾಕಂದ್ರು ಏನು ಹುತ್ತಿನ ಅವ್ರಿಗೆ ಅನ್ನಕ್ಕೆ? ನೀನ್ ತಲೆ ಕೆಟ್ಟದೊಳಗೆ ಹುಚ್ಚಂಗಾಡ್ತಿ ಅಂದ್ರೆ ಅವ್ರ ಆಡಾರ, ಅವ್ರ ಆಡಾರ ಹೇಳು, ಅವ್ರು ಸರಿಯಾಗಿ ಅವ್ರೆ. ನೀನೇ ತಲೆ ಕೆಟ್ಟದೊಳಂಗೆ ಆಡೋದು. ಸುಮ್ಮನೆ ಒಳ್ಳೆ ಇಲ್ದೋದನ್ನ ಉತ್ಪತ್ತಿ ಮಾಡ್ತೀಯಲ್ಲ ಕುತ್ಕೊಂಡು ಕುತ್ಕೊಂಡು ಇಲ್ದೋದನ್ನ ಉತ್ಪತ್ತಿ ಮಾಡಕ್ ಸರಿಯಾಗಿದೆ ನೀನು. ಬಾಯಿ ಮುಚ್ಕೊಂಡು ನಡಿ ಊರೊಳಕ್ಕೆ, ಈಗ ಕುತ್ಕೊಬೇಡ ನೀನು. ಅವಳು ನೋಡಿ ನೀನು ಸೊಸೆ ಅಷ್ಟು ಬೇಜಾರು ಮಾಡ್ಕೊಂಡವಳೆ. ಹಿಂಗೆ ಆಡ್ತಾರ ಚಂದವತ್ತೆ ಹಿಂಗೆ ಚೆನ್ನಾಗಿ ಹಿಂಗೆ ಹಿಂಗೆ ಹೋಗಿ ಹೊಲ್ತಾವ್ ಸೇರ್ಕೊಂಡವ್ರ ನೋಡಿದ್ರೆ ಏನಕ್ಕಿಲ್ಲ ಅನ್ಕೊಂಡು ಅವೇನ ಅಷ್ಟು ಬೇಜಾರು ಮಾಡ್ಕೊತದೆ ಅಂತ ಒಳ್ಳೆ ಸೊಸೆ ಕೊಟ್ಟು ನಿಂಗೆ ಬಾಳಕಾಯ್ತಿಲ್ವ ನಿನಗೆ? ಸುಮ್ಮನೆ ಇಲ್ದೋದನ್ನ ಸಣ್ಣ ಬಿಟ್ಟದೆಲ್ಲನೂ ಎತ್ಕೊಂಡು ನೀನು ಬರೀ ಆಗ್ಲೇ ರಮಣ ಮಾಡ್ಕೊಳ್ಳೋದೇ ಐತಲ್ಲ. ಇನ್ನೇನೋ ನಿನ್ನ ಮಗಳು ಕರ್ಕೊಂಡೋಗಿ ನಾಲ್ಕಂತೆ ಬಾವಣಿಸ್ತೀನಿ ಇಸ್ಕೊತೀನಿ ಅನ್ನೋದಾಗಿರಿ ಇನ್ನೆಷ್ಟು ಮಟ್ಕಾಡುವೆ ನೀನು? ಅವಳ ಮನೆಗೂ ಹೋಯ್ಕಿಲ್ಲ ನಾನು, ಯಾರ ಮನೆಗೂ ಹೋಯ್ಕಿಲ್ಲ, ಇರ್ತೀನಿ. ಅಲ್ಲ ಅಕೋ, ನಾನು ಹೇಳೋದು ಈ ಸಾವಿತ್ರಕ್ಕ ನಾವು ಎಷ್ಟೊಂದು ಸಹಾಯ ಮಾಡಿದ್ದೀವಿ ಹೇಳು. ಆಗ ಅನ್ಸತ್ತದಾಗ ಮಗ ಮಾಡ್ದೋದಾಗ ಸೊಸೆ ಮಾಡ್ದೋದಾಗ ನಮ್ಮ ಮನೆ ತಗ ಬರೋಳು ವಾರಗಟ್ಲೆ ಇರ್ಸ್ಕೊಂಡು ನಾನು ಅನ್ನ ಹಾಕಿವ್ನೆಲ್ಲ ಹಾಕಿವ್ನಿ ಅಂತ ಹೇಳ್ಬಾರ್ದು, ಅನ್ನ ಹಾಕಿರೋದು ಹೇಳ್ಬಾರ್ದು. ಆದ್ರೂ ಅಷ್ಟು ಬಟ್ಟಿಗೆ ಮಾಡಿ ನಾವು ಅವ್ರ ಗಂಡನ ತಿಥಿ ಪತಿ ಎಲ್ಲ ಮಾಡಿವಿ. ಮಗನೇ ಬಿಟ್ಟು ಹೊಂಟೋದ ಮಾಡ್ದನೆಯ ಅಪ್ಪನ ತಿಥಿ ಮಗ ಬಿಟ್ಟು ಹೋದ್ನಲ್ಲ, ಇವಮ್ಮ ಏನು ಮಾಡೋಣ ಅನ್ಕೊಂಡು ನಾವು ಮಡಕೆ ತೆಗ್ದ್ವಿ. 12-20 ನಾವು ಮಾಡ್ದೋ. ಕಾಸು ನಾವು ಕೊಡ್ಲಿಲ್ಲ ಅಳಿಮಯ್ಯ ಆಗ್ತಾ ಆಯ್ತು, ನಾವು ಕಾಸು ಹಾಕ್ತೀವಿ ನಿನ್ನ ಧೈರ್ಯವಾಗಿರಕ್ಕಂತ ನಾವು ಅಷ್ಟು ಧೈರ್ಯ ತುಂಬಿ ನಾವು ಕಾರ್ಯ ಮುಗಿಸ್ಕೊಟ್ವಲ್ಲ. ಇವಳು ಪದ್ಮರವ್ರಿಗೆ ಒಂದು ಮಾತು ಹೇಳ್ದಂಗೆ ಓದ್ಲಲ್ಲ, ಹೆಂಗಕ್ಕ ಓದ್ಲಿವಳು? ನಾವು ಅಷ್ಟು ಬೇಕಾ ಬಿಟ್ಟಿಯಾಗಿ ಹೋಗಿದ್ನಾ? ಇನ್ನೊಂದ್ಸತಿ ಅವಳನ್ನ ಸಾವಿತ್ರಕ್ಕ ನಾನು ಮಾತಾಡ್ಸ್ಬಿಟ್ರು ಕೇಳು, ಯಾವುದೇ ಕಷ್ಟ ಅಲ್ಲಿ ಸುಖ ಅಲ್ಲಿ ನಾವು ಜೊತೆಲಿವಿ ಕನಕ ಜೊತೆಲಿವಿ ಅಂತ ಧೈರ್ಯ ತುಂಬ್ಕೊಂಡು ನಾವು ಬಂದಿದ್ಕೆ ಈಗೇನೋ ಕಿರಿ ಸೊಸವಳೆ ಮಾಡ್ಕೊ ಹೋಯ್ತಾಳೆ ಅಂದ್ಬಿಟ್ಟು ಮಗ ಎಣ್ಣೆ ಕಟ್ಕೊಬಂದ್ಬಿಟ್ಟು ಅಂತ ಮಾಡ್ಕೊ ಹೋಯ್ತಾಳೆ ಅಂದ್ಬಿಟ್ಟು ಇವಳು ಈ ಥರ ದುರಂಕಾರ ಮನ್ಸನ್ಗೆ ಹೇಳ್ಬಿಟ್ಟು ಹೋಗಳಕ ಒಂದು ಮಾತೆ ಬಿಟ್ಟು ಹೋಗಳೆ ಅಕ್ಕ ಹೋಯ್ತೇವನಿ ಕನಕ ಬಕ್ಕ ಹೋಗೋದಂತ ಕರೆದು ಬಿಡೋಳು. ಏನೋ ಕರ್ದಕ್ಷಣ ನಿಂತ್ಕೊತಿದ್ನ ಸೀರೆ ಉಟ್ಕೊಂಡು ಓಡೋಗಕ್ಕೆ ನಿಂತ್ಕೊತಿದ್ನಕ್ಕ ನೋಡ್ತಾ ಹಂಗೆ ಕಣವ ಇದ್ರ ನಮ್ತವು ಎಲ್ಲ ಬರ್ತಾರೆ ಇಲ್ದ ಹೋದಾಗ್ಲೇ ಕನಕ. ಓ ಯಾವ ಥರ ಬುದ್ಧಿ ಕಲ್ತಾಳು ಗೊತ್ತಾ? ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಇನ್ನೊಂದ್ಸತಿ ಅವ್ರ ಮನೆ ತಕ್ಕ ನಾನು ಕಾಲು ಮುಡುಗ್ಬೇಕಕ್ಕ, ಕಾಲು ಮುಡುಗ್ಬೇಕಾ ನಾನು? ಬರೀ ನಿಷ್ಠುರ ನಿಷ್ಠುರ ಎಲ್ಲಾನು ನಿಷ್ಠುರ ಮಾಡ್ಕೊಳೋದು ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನಿನ್ ಮಗ? ಬುದ್ಧಿ ಬೇಡವಣ ನಿನಗೆ. ಹೇಳ್ತು ಕಣೆ ಅಕ್ಕನವಿ ಹೇಳ್ತು, ಒಳ್ಳೆ ತೊಡಗಲಿ ಹೆಂಗೆ ಆಡ್ಬೇಡ ನೀನು. ಅಕ್ಕ ನನಗೆ ಗೊತ್ತಿತ್ತಿಲ್ಲ ಕನಕ, ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ರು, ಅದಕ್ಕೆ ಉಂಟೋಗ್ಬಿಟ್ಟು ಸಂಜೆ ಹೊತ್ತು ಬರೋದಂತ ಹೋಗಿದ್ದು ಅಂತ ಅಕ್ಕ ಒಸಿ ಬೇಜಾರು ಮಾಡ್ಕೊಂಡಿದ್ದಾಳೆ. ಅವಳಿಗೂ ಮಾತ್ಬಿಟ್ಟಂತಲ್ಲ ಅವಳು ಕೊಟ್ಟುವೆ ಎಲ್ಲಾರು ಕೊಟ್ಟು ಮಾತ್ಬಿಟ್ಟು ಏನು ಸಾಧಿಸ್ಬೇಕು ಅನ್ಕೊಂಡಿದ್ದಿ? ಏನಾರು ಮಾಡ್ಕೋ, ಒಟ್ಟು ನಾನು ಹೋಯ್ತೀನಿ, ನಾನು ಇರಕ್ಕಿಲ್ಲ ನಾನು. ನಮಗೇನು ಅಲ್ಲ, ನೀನೇ ಇಲ್ದೋದ್ಮೇಲೆ ಆ ಮನೆಯೊಳಗೆ ನನಗೇನು ಕೆಲಸ, ನನಗೇನು ಕೆಲಸ ಹೇಳು? ನಾನೇನೋ ನನ್ನ ತಂಗಿ ಅಯ್ಯೋ ಇರು ಇರು ಅಂತ ಹಿಂಸೆ ಮಾಡಿ ಇಸ್ಕೊತಾಳ ಅನ್ಕೊಂಡಿರೋದು. ಏನ ಮನೆ ಏನು ಇಲ್ದಾನೆ ಇದ್ದಾನ, ಮನೇಲ್ವಾ ಮಟ್ಟಿಲ್ವಾ ಮಕ್ಳಿಲ್ವಾ ಸೊಸರಿಲ್ವಾ? ಅಯ್ಯೋ ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ನಾನು ನಿನ್ನ ಕೋರ್ಕೊಂಡ್ರೆ ನೀನು ಈ ಥರ ನನಗೆ ಮುರ್ಬದಿ ಕಳಿತಿದ್ಯಲ್ಲ ನೀನು. ಒಪ್ಪಿಸಿದ್ರೆ ಸುಬ್ಬನೇ ಒಪ್ಪಿಸ್ತಾನೆ ನನಗೆ, ನಿನ್ನ ತಂಗಿ ಈ ಬುದ್ಧಿ ಕಲ್ತಾಳಲ್ಲ ಸರಿ ಅಂತ. ಆಗ ನಾನು ಏನು ಹೇಳನೆ, ಏನು ಹೇಳನ್ ನಾನು? ನೀನು ಬರೀ ಇದೇ ಆಗೋಯ್ತಲ್ಲ ರಗಳೆ ರಾಮಾಯಣ ನಿಂದು. ಹೋಗ್ರವತ್ತಾಗ ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನತ್ತಾಗೆ ನಿಮ್ಗೆ ಹೇಳಕ್ಕಾಯ್ಕಿರಕನ. ಒಪ್ಪಿಸ್ಬೇಕು ಅವನು. ತಿರುಗಿ ನೋಡಿದ ನೋಡು, ಹೇಳ್ತೀಯಲ್ಲ ತಿರ್ಗವ್ ನೀನು. ತಿರ್ಗಿ ನೋಡಿದನಕ, ತಿರ್ಗಿ ನೋಡಿದ ಅವನು. ಬದುಕಿದಳ ಸತ್ತಿದಳ ನಮ್ಮವ್ವ ಅಂತ ಒಂದು ಹೊತ್ನಲ್ಲಿ ಏನಾರು ಆಗಿದ್ರು ಅದ್ರದ್ದು ಬಂದು ಯಾರು ನೋಡೋರು ಗೊತ್ತಿಲ್ಲ ನನ್ನ. ಅದೇ ಏನಾಗಿರೋ ವಾಸನೆ ಬಂದ್ಮೇಲೆ ನೋಡೋದು, ಅಕ್ಕಪಕ್ಕದ ಹೊಲ್ದವ್ರು ಹೇಳ್ಬೇಕು ಅಷ್ಟೇ, ವಾಸನೆ ಬರ್ತದ ನಿಮ್ಮ ಮನೆ ಒಳಗಿಂದ ಅಂತ ಆಗ ಬಂದು ನೋಡ್ತಾರೆ. ಯಾವ ನಾರೇ ತಿರ್ಗಿ ನೋಡಿದಾನ? ಮಾದೇವನೋ ಪದೇವನೋ ಯಾವನಾರು ಬಂದಿದಾನೆ ಹೇಳು? ಯಾವನು ತಿರ್ಗಿ ನೋಡಿಲ್ಲ. ಬತ್ತಾರೆ ಬತ್ತಾರೆ ಅಲ್ಲವೇ, ಕುತ್ಕೊ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ ನೀನು, ತೊಡಗಾಡಿ ಹೆಂಗಾಡ್ಬೇಡ ನೀನು. ತಾರೆ ಕಣೆ ಅಲ್ಲವೇ, ನೀನು ಎಲ್ಲಾನು ಹೊಸಿ ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡಿದ್ದೀಯಾ ಬರಕ್ಕೆ. ಮೊದಲು ನಾವು ಯಾವಾಗಿರ್ಬೇಕನ್ನೇ, ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು. ಸುಮ್ಮನೆ ಮಾತಾಡಬೇಡ ಸುಮ್ಮನೆ ನೀನು. ತಿರ್ಗಾ ಮಾತಾಡ್ತಾಳೆ ಮಾತಾ. ನೀನು ಯಾವಾಗಲೂ ನನಗೆ ಬೈಯದೆಯಾ, ಅವ್ರಿಗೆ ಬೈಯಿ ನೀನು, ಹೇಳು ನೀನು ಬೈಯಿ ನೀನು ಸುಬ್ಬನ್ಗೆ ಬೈಯಕ ನೀನು, ಯಾಕಂದ್ರೆ ನಿಮ್ಮ ಅವ್ವನ್ ಕರ್ದಿಲ್ಲ ಅಂತ. ನೋಡ್ನೆ, ತಪ್ಪಿದ್ರೆ ಎಲ್ರಿಗೂ ಮಾತಾಡ್ತೀನಿ, ಏನು ಎದುರ್ಕೊಳಕಿಲ್ಲ ನಾನು. ತಪ್ಪಿಲ್ದೋದ್ಮೇಲೆ ಸುಮ್ಮನೆ ಸುಮ್ಮನೆ ಮಾತಾಡಕೋದ್ರೆ ಮಾತಾಡ್ಸ್ಕೊಂಡಾರ ಏನೋ ಅಂತೀರಂತೆ ಹಂಗೆ ನೀನು ತಪ್ಪು ಮಾಡಿಕೊಂಡು ಎಲ್ಲಾರು ತಪ್ಪು ಹುಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಎದ್ದಿ ನಡಿ ಮನೆಗೆ, ಇಲ್ವಾ ನಾನು ಹೋಯ್ತೀನಿ ಊರಿಗೆ. ಅಂತೆ ಓದಿ ಇರು ಇಲ್ಲೇ, ಇಲ್ಲೇ ಇರಕ ನೀನು, ನಾನು ಇರತ್ತವ ಇರಕ ನೀನು. ಹ್ಞೂ ಇರ್ತಾರೆ ನೀನು ಇರತ್ತಾವು. ಏನು ನ್ಯಾಯವಾಗಿದೆಯಲ್ಲ ನೀನು, ನ್ಯಾಯವಾಗಿ ಏನು ಹೇಳಿದ ಮಾತೆ ಕೇಳ್ತೀರ ಅದಕ್ಕೆ ಓಣೆ ಹೋಯ್ತೀನಿ ಕತ್ ನಾನು ಇರಕ್ಕಿಲ್ಲ ಕಣ. ನೀನು ನ್ಯಾಯವಾಗಿ ಬುದ್ಧಿ ಕಲಿಕಿಲ್ಲ ನೀನು, ಹೋಗು. ನೀನು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತಕ ನಿಂತ್ಕತಿಯೇ. ನೀನೆಲ್ಲೋದಿ ಸುಮ್ ಕುತ್ಕಕ ಹೋಗ್ಬೇಡ ನೀನು. ಇರೋಗು ಏನಂತೆ ನಿನ್ನೇನು ನೋಡ್ಕತ್ತಿಲ್ವಾ ಅವರು? ನೀನೇ ಇಲ್ದೋದ್ಮೇಲೆ ನನಗೇನೆ ಗ್ಯಾಲಿ, ನನಗೇನು ಕೆಲಸ? ನಾನು ಇರು ಅಂತ ಹೇಳಕ್ ನೀನೇ ಅವಳು, ನೀನೇ ಅವಳು ಅಂತ ನನ್ನ ಮಾತ ಕೇಳೋದ್ಮೇಲೆ ನನ್ನ ಇರು ಅಂತ ಹೇಳಕ್ ನೀನೇ ಅನ್ನೇ. ಸರಿ ಕಣಕ್ಕ, ನೀನ್ ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯ? ಅವ್ರು ಮಾಡೋದೆಲ್ಲ ಸರಿಯಾ? ಏನ್ ಮಾಡ್ಬಾರ್ದು ಮಾಡಿದಾರೆ ಸುಮ್ ಕುತ್ಕಡೆ ನೀನು. ನಿನ್ನಿಂದನೇ ಎಲ್ಲ ಕತೆ ಉತ್ಪತ್ತಿ, ಏನೂ ಆಗಿಲ್ಲ ಅಲ್ಲಿ ದೊಡ್ಡ ಕೆಲಸ. ನೀನು ಸುಮ್ಮನೆ ಸಣ್ಣ ಪುಟ್ಟದಕ್ಕೆಲ್ಲ ದೊಡ್ಡದು ಮಾಡೋಳೆ ನೀನು ಮನೇಲಿ.
ಹಬ್ಬದಲ್ಲಿ ಬಾಡ ಅವ್ರ ಕಡೆ ಯಾರು ಕರಿದಂಗೆ ಬಿಡ್ದಂಗೆ ದಂಗನೆ ಇದಾಗ ಇರಕದವಳು. ಇಷ್ಟು ವರ್ಷಾಗ ಮದುವೆಗೆ ಯಾರು ಬರಕ್ ಬಿಡ್ತಿತ್ತಿಲ್ಲ ನೀನು. ಈಗ್ಲಾರ ಕರ್ದಿ ಬಾಣಿಸ್ತಾಳ, ಅವಳಿಗೆ ಆಸೆ ನಮ್ಮ ಕಡೆ ಬರ್ಬೇಕು, ಉಣ್ಬೇಕು, ತಿನ್ಬೇಕು ಅಂತ. ಅದನ್ನ ನೀನು ಅರ್ಥ ಮಾಡ್ಕೋಬೇಕು ನೀನು. ನೀನು ಹೆಂಗೆ ಹೋಯ್ತಿ ಹಂಗೆ ತಾನೇ. ಈಗ ನಿನ್ನ ಮಗಳು ಮನೆಗೆ ನೀನು ಹೆಂಗೆ ಹೋಗಿ ಹೋಗಿ ಎಲ್ಲ ಗುಡ್ಡ್ಯಾಕ ಉಣ್ತೀವಿ ನಾವು, ಹಂಗೆ ಉಣೆ. ಅವಳಿಗೂ ಆಸೆ ಇರಕ್ಕೆ ಉಣೆ, ನಮ್ಮ ಅಪ್ಪನಟೆಯವರು ನಮ್ಮ ಕಡೆ ಕರ್ದಿ ಇಕ್ಬೇಕು, ಬಾಣಿಸ್ಬೇಕು ಅಂತ. ಅದನ್ನ ಯಾಕೆ ಅರ್ಥ ಮಾಡ್ಕೊಳಕಿಲ್ಲ ನೀನು? ಅದನ್ನ ಯಾಕೆ ಅರ್ಥ ಮಾಡ್ಕೊಳಕಿಲ್ಲ ನೀನು? ನಿನ್ನ ಮನ್ಸೆ, ನಿನ್ನ ಮಗಳು ಮನ್ಸೆ, ಅವರು ಕಂಡವರು ದಯ್ಯಗಳನ್ನೇ ಅವರು. ನಾನು ಹೇಳೋದು ನಾ ದಯ್ಯಗಳು ಅಂತ ಕರಿಬೇಡ, ಬಾಣಿಸ್ಬೇಡ ಅಂತ ನಾನು ನೀನು ಹೇಳಿಲ್ಲ ಕನಕ. ಅವಳೇ ಅವಳೆ ಹಂಗೆ ಆಡೋದು ನಾನು ಮಾತಾಡ್ಸ್ನಿಲ್ವ? ಒಯ್ಯಿನ ನಿನ್ನ ಮುಂದ್ಗಡ್ಲೆ ಮಾತಾಡ್ಸೋದ್ನ ಇಲ್ವೋ? ಮಾತಾಡ್ಸ್ನೇ ಇಲ್ಲ ನೀವು ಅಂತ ಜಗಳ ಬಿದ್ದಾಳ ಅವಳು, ಗುರ್ಸಟಿ ಅವಳು. ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಮರುವದಿ ಅವಳನ್ನ. ಹಂಗನ್ನಿಲ್ವ ಅವಳು? ಹ್ಞೂ, ನಕ್ಕೋಗಳ ಅವಳು. ನಾನು ಚಿತ್ತಿರುಣೆ ಒಯ್ಯ ಬಂದಷ್ಟು ನೀನು ಮಾತಾಡ್ಸ್ತಾ. ಅವ ಅಮ್ಮ ಆ ಒಯ್ನಾಗ ಒಯ್ನೆ ತಾನೇ ಮನೆಗೆ ಬಂದವ್ರನ್ನ ಈಗ ಬಂದ್ರ ಅನ್ಬಿಟ್ರೆ ಏನು ಬಾಯ್ಸದಂತಿತ್ತ? ಈಗ ಬಂದ್ಬಿಡ, ಈಗ ಏನು ಉಣ್ಣಕ್ ತಿನ್ನಕ್ಕಿಲ್ದಾನೆ ಬಂದಿದ್ರನೆ ಅವರು. ಇವತ್ತಿನ ಕಾಲದಲ್ಲಿ ಅನ್ನಕ್ಕೆ ಯಾರಿಗೆ ಬಂದಿದ್ದನ್ನೇ? ಎಲ್ಲಾರ್ಗೂ ಎಲ್ಲ ಚೆನ್ನಾಗೇ ಉಣ್ತಾರೆ, ಅರ್ಥ ಮಾಡ್ಕೊ. ಅದೊಂದು ಸುದ್ದಿ ಅನ್ಕೊಂಡು ಅದಕ್ಕೆ ಎಲ್ಲರಿಗೂ ಅಂಟಾಕ್ಬಿಟ್ಲಾ? ಅಂಟಾಕ್ಲಿ ಹೋಗು, ಏನು ಎದ್ರಕೊಂಡು ನಡ್ಗಕ್ಕಿಲ್ಲ ಕತೆ ಇಲ್ಲಿ. ನೀನು ಎದ್ರಕೊಂಡು ಅಡ್ಗೆವ, ಎದ್ರಕೊಂಡು ಅಡ್ಗೆ ನೀನು. ನೀನು ಎಲ್ಲಾರು ನಡ್ಸೋಳು ನೀನು. ಏನಾರು ಮಾಡ್ಕೊ, ನನ್ಗೇನು, ನಾನು ಹೋಯ್ತೀನಿ, ಇರಕ್ಕಿಲ್ಲ ಕತೆ ನಾನು. ನೀನು ಇಲ್ಲಿದ್ದೋದ್ಮೇಲೆ ಇದ್ಮೇಲೆ ನನ್ಗೇನು ಕೆಲಸ ಇಲ್ಲಿ? ಹೋಯ್ತೀನಿ ನಾನು. ಅಯ್ಯಾಗ ಸುಮ್ ಕುತ್ಕೊ. ನೀನು ಯಾಕೋದಿ? ನೀನು ಹೋಗ್ಬೇಡ ನೀನು, ಇಲ್ಲೇ ಇರು. ಇಲ್ಲೇ ಇರಕ್ಕೆ ಇಬ್ರು ಇರೋದ. ಹ್ಞೂ, ಇರ್ತೀನಿ ನಿನ್ನ ಜೊತೆ ನಾನುವೇ. ಇನ್ನು ಯಾವ ಬುದ್ಧಿ ಕಲ್ತಿದ್ದಿಲ್ಲ ಅದಕ್ಕೆ ಇರ್ತೀನಿ ಕಣವ. ಏನಂತ ತಂಗಿಸ್ ಮಾಡಿದೊಳೆ ಸರಿ ಕೆಲಸ ಮಾಡೋಳೆ ಅನ್ಕೊಂಡು ಇರ್ತೀನಿ. ನನ್ನ ಮಾನ ಮರೋದಿ ಕಳಿಯಕ್ಕೆ ಅಂತ ತಾಕು ನೀನು ಇರೋದು. ನೀನು ಅತ್ತೆ ಮಾವನ್ ಮಾಡಿದ್ರಲ್ವಾ, ನಿನ್ಗೆ ಅದ್ರ ಬಗ್ಗೆ ಗೊತ್ತಾಗಕ್ಕೆ ಏನು ಕಮ್ಮಿ ಆಗಿದೆ ನಿನಗೆ? ಉಣ್ಣಕ್ ತಿನ್ನಕ್ಕೆ ಇಕ್ತಾನೆ ಹೊಟ್ಟೆ ಉರಿಸ್ತಿದ್ರ? ಸರಿ ಬಿಡು ನೀನು. ನಾನೇನೋ ಓಲೆ ಅಂತ ಸುಮ್ಮನಿರೋದ್ಕೇನೋ. ಇನ್ನೊಂದ್ಸತಿ ಅಕ್ಕಾಗಿ ಕಥ ಕರೆಕ್ ಬಂದಿನ ಹೋಯ್ತೀನಿ ಈಗ. ಕರೆಕ್ ಬಂದ್ರೆ ಅಲ್ಲಿ ನಾನು ಬರ್ಲ ನೋಡ್ ಕಳಿಸ್ತೀನಿ. ನೆಕ ನೆಕ ನೇ ಬೈಲಿ ನೆಕ ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.